ಆಯ್ತು, ಸಿದ್ದರಾಮಯ್ಯ ಎರಡು ಸಲ ಆಯ್ತು, ಇನ್ನೆಷ್ಟು ಸಲ ಅದಾನು? ಸಿದ್ದರಾಮಯ್ಯ ಆದಿದ್ದು ಯಾರಿಂದ? ಇಲ್ಲಿ ಹೋದ್ ಸಲ ಅವನ ಎಲೆಕ್ಷನ್ ನಿಂತಾಗ ನಾ ಹೇಳ್ದೆ, ನೀನ್ ಬಾದಾಮಿಯಲ್ಲಿ ನಿಲ್ಲು, ಇಲ್ಲಿ ಸೋಲ್ತೀಯ. ನಾನೇ ಕರ್ಕೊಂಡು ಹೋಗಿ ಬಾದಾಮಿ ಚಿಮ್ಮನ್ ಕಟ್ಟಿ ಹೋಗಿ ಕೈ ಮುಗಿದೆ, ಯಾವಲ್ಲಿ ಸೋತ್ ಬಿಡ್ತಾನೆ, ನೀನು ಸೋತ್ರೆ ನಮ್ದೆಲ್ಲ ಕಷ್ಟ ಆಗತ್ತೆ, ಏನಾದ್ರು ಮಾಡೋದು. ಚಿಮ್ಮನ್ ಕಟ್ಟಿ ನನ್ನ ಜೊತೆಲಿ ನಿಂತರು ಇದ್ದವನು, ಎಲ್ಲರ್ಕಿಂತ ಸೀನಿಯರ್ ಅವನು. ಗುಂಡ್ರಾಯರ್ ಮಿನಿಸ್ಟರ್ ಆಗಿದ್ದಾಗ ನಾ ಮಿನಿಸ್ಟ್ರು, ಚಿಮ್ಮನ್ ಕಟ್ಟಿ ಮಿನಿಸ್ಟ್ರು. ಆವಾಗ ಚಿಮ್ಮನ್ ಕಟ್ಟಿ ಒಪ್ಲಿಲ್ಲ. ಚಿಮ್ಮನ್ ಕಟ್ಟಿ ಹೆಂಡತಿ ಹೇಳ್ತು, ಇಲ್ಲ ಬಿಡು ಸಿದ್ದರಾಮಯ್ಯ ಬರ್ತಾನಂತೆ ಬರ್ಲಿ ಅಂತೇಳಿ. ಅವಾಗ ಸಿದ್ದರಾಮಯ್ಯ ಓ ಮೂವತ್ತು ಸಾವಿರ ಗೆಲ್ತೀನಿ. ಆ ಮುದ್ದೆ ಮುಂಡೆ ಮಾದೇವಪ್ಪ ಇತ್ತು ಪಕ್ಕದಲ್ಲಿ, ಅದು ಹೇಳ್ತು, ಇಲ್ಲ ಇಲ್ಲ ನಾನು ನಲವತ್ತು ಸಾವಿರ ಗೆಲ್ತೀನಿ, ಮುಂಡೆದೆ ನೀನೇ ಫಸ್ಟ್ ಸೋಲ್ತೀಯ ಅಲ್ಲಿ ಅಂತ. ಆ ರಿಸಲ್ಟ್ ಹಂಗೆ ಬಂತು. ಎಲೆಕ್ಷನ್ ಕೌಂಟಿಂಗ್ ನಡೀತಾ ಇದೆ. ಮಾರನೇ ದಿವಸ ಕೌಂಟಿಂಗು, ಸಿದ್ದರಾಮಯ್ಯ ಮನೆಯಲ್ಲರೂ ಸೇರವರೇ, ಗುಲಾಂ ನಬಿ ಆಜಾದು ಜನರಲ್ ಸೆಕ್ರೆಟರಿ. ನಾನು ಲೇಟಾಗಿ ಹೋದ್ರೆ ಟಿವಿಯಲ್ಲಿ ಬರ್ತಾ ಇದೆ, Siddaramaiah trailing behind twenty thousand, Mahadevappa out. Siddaramaiah ನನ್ನ ಕೈ ಮೇಲೆ ಕೈ ಇಟ್ಬಿಟ್ಟ, ನೀನು ಹೇಳ್ದಂಗೆ ಆಗ್ಬಿಡ್ತಾನೆ, ಬಾದಾಮಿ ಏನಾಗತ್ತೆ? ಇಲ್ಲ ಗೆಲ್ತೀಯ ತಡಿ. ಹತ್ತು ಸಾವಿರ ಲೀಡ್ ಇದ್ದಿದ್ದು ಸಾವಿರಕ್ಕೆ ಬಂದ್ಬಿಡ್ತು. ಸಿದ್ದರಾಮಯ್ಯ ಹೇಳ್ದ, ಇಲ್ಲೂ ಹೋಗ್ತಾ ಇದೆಯಲ್ಲಯ್ಯ. ಇಲ್ಲ ಇಲ್ಲ, ಎಂಟ್ನೂರು ಸಾವಿರದಿಂದ ನೀನು ಗೆಲ್ತೀಯ, ನಾನು ಮ್ಯಾನೇಜ್ ಮಾಡಿದ್ದೀನಿ. ಕೊನೆ ಚಿಮ್ಮನ್ ಕಟ್ಟಿ ಅಂತ ಒಬ್ಬ ಎಸ್ ಪಿ ಹತ್ರ ದುಡ್ಡು ಸಾಲ ತಗೊಂಡು ಮೂರ್ ಸಾವಿರ ವೋಟ್ ಪರ್ಚೇಸ್ ಮಾಡಿದ್ವಿ ನಾವು. ಸೋಮಶೇಖರ್ ಅವರು ಹೇಳ್ತಾ ಇದ್ದೀನಿ, ನನಗೇನು ಹೆದರಿಕೆ ಇಲ್ಲ. ನಾನು ಬಹಿರಂಗ ರಾಜಾರೋಷನ್ ಹೇಳ್ತಕ್ಕಂಥವ್ನು. ನೀನು ಸಿದ್ದರಾಮಯ್ಯ ಎದುರಿಗೆ ಕುಂದಿರ್ಸ್ಕೊಂಡು ಭಾಷಣ ಮಾಡಿದ್ದೀನಿ, ನೀ ಹಿಂಗೆ ಮಾಡಿದ್ದ ಕಡೆ ಅಂತ ಹ್ಞೂ ಅಂತಾನೆ. ಆರು ತಿಂಗಳು ಆದ್ಮೇಲೆ ದುಡ್ಡು ಕೊಟ್ಟ ಅವನು. ಸಾಲ ಕೇಳಿ ಕೇಳ ಆರು ತಿಂಗಳಾದ್ಮೇಲೆ ದುಡ್ಡು ಕೊಟ್ರು ಅವ್ರು. ಇವೆಲ್ಲ ನಾವು ಮಾಡಿದ್ದೀವಿ.